ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಹಿರಿಕರ್ಗೆ ಪುತ್ರ ಮರಿಕರ್ಗೆ ಇವತ್ತು R S S R S S ಅಂತ ಜಪವನ್ನು ಮಾಡ್ತಾ ಅದನ್ನು ಬ್ಯಾನ್ ಮಾಡಲೇಬೇಕು ಅಂತ ಒಂದು ಸಲ ಹೇಳಿದರೆ ಅದರ ಮೇಲೆ ನಿರ್ಬಂಧವನ್ನು ಹೇರಬೇಕು ಅಂತ ಇನ್ನೊಂದು ಸಲ ಪತ್ರವನ್ನು ಬರೀತಾರೆ. ಆದರೆ Siddaramaiah ಮತ್ತು ಗೃಹ ಮಂತ್ರಿ ಪರಮೇಶ್ವರ್ ಅವರೇ RSS ಅನ್ನ ಹೊಗಳಿ ಸೇನೆಗೆ ಹೋಲಿಕೆಯನ್ನು ಮಾಡಿದ್ದಾರೆ. ಅಲ್ಲಿಗೆ ಪ್ರಿಯಾಂಕ್ ಖರ್ಗೆಗೆ ಮುಖಕ್ಕೆ ಹೊಡೆದ ಹಾಗೆ ಆಗಲ್ವೇ? ಪಾಪ ಯೋಚನೆ ಮಾಡಬೇಕಿತ್ತು. ಹಾಳಾಗಿ ಹೋಗ್ಲಿ, ಈ RSS ಅನ್ನೋದು ಹುಟ್ಟಿದ್ದಾದರೂ ಹೇಗೆ ಅನ್ನೋದನ್ನ ಅವರಿಗೆ ಆಗಲಿ ಅಂಥವರ ಪರವಾಗಿ ಮಾತನಾಡೋರಿಗೆ ಆಗಲಿ ಗೊತ್ತಿರಲ್ಲ ಬಿಡಿ. ಹಾಗಾಗಿ RSS ಹುಟ್ಟಿದ್ದು ಹೇಗೆ, ಇವತ್ತು ಅದರ ತಾಕತ್ತು ಎಷ್ಟು, ಅದರ ವಿರುದ್ಧವಾಗಿ ದೇಶವನ್ನು ಒಡೆದು ಹಾಕೋ ಪಕ್ಷ ಮಾತನಾಡ್ತಾ ಇರೋದು ಯಾಕೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, RSS ಒಂದು ಕೋಮುವಾದಿ ಸಂಘಟನೆ, ಪ್ರಚೋದಕಾರಿ ಸಂಘಟನೆ ಅನ್ನೋ ಮಾತನ್ನ ಹೇಳಿಕೊಂಡು ಅವರ ಒಳಗೆ ಅದೆಷ್ಟು ದೇಶ ವಿರೋಧಿ ಮನಸ್ಥಿತಿ ಇದೆ ಅದನ್ನೆಲ್ಲ ವಾಂತಿ ಮಾಡಿಕೊಳ್ಳೋಕೆ ಬಹಳಷ್ಟು ಜನರು ಶುರು ಮಾಡಿಕೊಂಡಿದ್ದಾರೆ. ಸ್ವರ್ಗದ ಹಾಗೆ ಇರೋ ಭಾರತದಲ್ಲಿ ಜನ್ಮವನ್ನು ಪಡೆದವರು ದೇವತೆಗಳಿಗಿಂತ ಧನ್ಯರು ಅನ್ನೋದನ್ನ ಖುದ್ದು ದೇವತೆಗಳೇ ಹೇಳಿದ್ದಾರೆ ಅನ್ನೋದನ್ನ ಬಹಳಷ್ಟು ಕಡೆ ಉಲ್ಲೇಖಗಳು ಆಗಿವೆ. ಅದು ನಮಗೆ ನೋಡೋದಕ್ಕೂ ಸಿಗುತ್ತೆ. ಇಂತಹ ಭಾರತದ ಸೇವೆಯನ್ನ ಸುಮಾರು ನೂರು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇರೋ RSS ಅದೆಷ್ಟು ಶ್ರೇಷ್ಠವಾದದ್ದು. ಅದರಲ್ಲೂ ಇವತ್ತು ಭಾರತದ ಒಳಗೆ ಕಾಂಗ್ರೆಸ್ಸಿಗರ ಮನೆಯ ಅದೆಷ್ಟೋ ಹಿಂದೂ ಹೆಣ್ಣು ಮಕ್ಕಳು ಖುಷಿಯಾಗಿ ಇದ್ದಾರೆ. ಅದರಲ್ಲೂ ಹಿಂದೂಗಳಾಗಿಯೇ ಉಳ್ಕೊಂಡಿದ್ದಾರೆ ಅಂದರೆ ಅದಕ್ಕೂ ಕಾರಣ RSS. ಇಂತಹ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಬಗ್ಗೆ ನಿಜ ಭಾರತೀಯರಿಗೆ ಹೆಮ್ಮೆ ಇರಲ್ವಾ? ಖಂಡಿತ ಇರುತ್ತೆ. RSSನ ಒಂದು ಸಾಲನ್ನು ನನಗೆ ಯಾರೋ ಕಳಿಸಿದ್ರು, ನನ್ನ ದೇಶಕ್ಕೆ ಅನ್ಯಾಯ ಆದರೆ ಅದು ದೇವರಿಗೆ ಅನ್ಯಾಯ ಆದ ಹಾಗೆ ಅನ್ನೋದನ್ನ ಹೇಳಿಕೊಡ್ತಾರೆ ಅಂತ. ಇದಕ್ಕಿಂತ ಹೆಮ್ಮೆ ನಮಗೆಲ್ಲ ಏನ್ರಿ ಬೇಕು? ಆದರೆ priyank kharge ಅಂತಹ ಕೊಳೆತ ಮನಸ್ಥಿತಿಗೆ ಯಾಕೆ ಇಷ್ಟೊಂದು ದ್ವೇಷ ಅನ್ನೋದಕ್ಕೆ ಪಾಪರ್ರಿ ಮರಿ ಖರ್ಗೆ ಅವರ ಹತ್ರ ಕೂಡ ಉತ್ತರ ಇರಲ್ಲ. ಅದರಲ್ಲೂ ಕಾಂಗ್ರೆಸ್ಸಿನ ಬಹಳಷ್ಟು ಅಯೋಗ್ಯ ನಾಯಕರು ಹೇಳಿಕೊಳ್ಳೋ ಹಾಗೆ ಸ್ವಾರ್ಥವನ್ನು ತುಂಬಿಕೊಂಡಿರೋ ಸಂಘಟನೆ ಅಲ್ಲ, ಇಲ್ಲ ಅಂದ್ರೆ ರಾಜಕಾರಣಿಗಳ ಹಾಗೆ ಸ್ವಾರ್ಥದ ಮೇಲೆ ನಿಂತಿರೋ ಸಂಘಟನೆ ಕೂಡ ಅಲ್ಲ. RSS ಕೆಲ ರಾಜಕೀಯ ಪಕ್ಷಗಳ ಹಾಗೆ ಕಾರ್ಯಕರ್ತ ಏನನ್ನ ಕೊಟ್ಟಿದ್ದಾನೆ, ಅವನಿಗೆ ಟಿಕೆಟ್ ಕೊಡೋದಕ್ಕೆ ಎಷ್ಟು ದುಡ್ಡಿದೆ, ಅವನು ಪಕ್ಷಕ್ಕೆ ಎಷ್ಟು ಕೊಡ್ತಾನೆ ಅದನ್ನೆಲ್ಲ ನೋಡಲ್ಲ. ಅದೇ RSS ಕಾರ್ಯಕರ್ತರು ಎಲ್ಲೋ RSS ಸೇರ್ಕೊಂಡ್ರೆ ಏನು ಸಿಗುತ್ತೆ ಅನ್ನೋದನ್ನ ಯೋಚನೆ ಕೂಡ ಮಾಡಲ್ಲ. ಆದ್ರಿಂದ ಯಾವ ರೀತಿಯ ಲಾಭ ಆಗುತ್ತೆ ಅನ್ನೋದನ್ನ ಮೊದಲೇ ಚಿಂತೆ ಮಾಡಲ್ಲ. RSS ಕೂಡ ಕಾರ್ಯಕರ್ತರು ಏನನ್ನ ಕೊಡಬೇಕು ಅಂತ ಹೇಳೋದು ಇಲ್ಲ. ಇಲ್ಲಿ ಕಾರ್ಯಕರ್ತ ಅಂದ್ರೆ ಸ್ವಯಂ ಸೇವಕರು ಮತ್ತು ಸಂಘಟನೆ ಯೋಚನೆ ಒಂದೇ, ಅದು ನನ್ನ ದೇಶಕ್ಕೆ ಭಾರತ ಮಾತೆಯ ಮಕ್ಕಳಾಗಿ ನಿಸ್ವಾರ್ಥ ಸೇವೆಯನ್ನ ಮಾಡಬೇಕು ಅನ್ನೋದು. ಇಂತಹ RSS ಅನ್ನೇ ಕಟ್ಟಿ ಹಾಕ್ತೀನಿ, ಇದು ನನ್ನಿಂದ ಮಾತ್ರ ಆಗತ್ತೆ, ಇದರಲ್ಲಿ ನಾನು ಗೆಲ್ತೀನಿ ಅಂತ ಮರಿ ಖರ್ಗೆ ಅಂದ್ಕೊಂಡಿದ್ದಾರೆ ಅನ್ನೋದೇ ದೊಡ್ಡ ಕಾಮಿಡಿ. ಜೊತೆಗೆ ದೊಡ್ಡ ಭ್ರಮೆಯಲ್ಲಿ ಇವರೆಲ್ಲ ಬದುಕ್ತಾ ಇದ್ದಾರೆ ಅನ್ಸುತ್ತೆ. ಪ್ರತಿ ಮನೆ ಮನೆಯಲ್ಲೂ ಪ್ರತಿ ಮನಸ್ಸಲ್ಲೂ RSS ಖಂಡಿತ ಇರುತ್ತೆ. ಅದಕ್ಕೆ ಕಾರಣ ಪ್ರತಿ ಮನೆಯಲ್ಲೂ ಒಬ್ಬರಲ್ಲ ಒಬ್ಬರು ನಿಜ ಭಾರತೀಯರು ಅಂದ್ರೆ ದೇಶಭಕ್ತರು ಇದ್ದೇ ಇರ್ತಾರೆ. ಎಲ್ಲರೂ ನಕಲಿ ಗಾಂಧಿಗಳನ್ನ ಮೆಚ್ಚಿಸೋಕೆ ಖರ್ಗೆ ಕುಟುಂಬದ ಹಾಗೆ ಗುಲಾಮಗಿರಿಯನ್ನ ಸಾಯುವವರೆಗೂ ಮಾಡಲ್ಲ.
ಅದರಲ್ಲೂ ಇದೇ RSS ಹುಟ್ಟಿದ್ದೇ ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯ ದಿನವೇ. ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರು ದೂರ ದೃಷ್ಟಿಯನ್ನ ಇಟ್ಕೊಂಡು ಸ್ಥಾಪನೆಯನ್ನ ಮಾಡಿದ್ದ ಸಂಘಟನೆ ಇಷ್ಟೊಂದು ಬಲಿಷ್ಠವಾಗಿ ಬೆಳೆದಿದೆ, ಬೆಳೆದು ದೇಶಕ್ಕೆ ಕೊಡುಗೆಯನ್ನ ಕೊಡ್ತಾ ಇದೆ ಅಂತ ನಾವೆಲ್ಲರೂ ಖುಷಿಯನ್ನ ಪಡಬೇಕು. ಆದ್ರೆ ಅವತ್ತು RSS ಪ್ರಾರಂಭ ಆಗಿದ್ದು ಕೇವಲ ಐದು ಜನರಿಂದ. ಇವತ್ತು ಒಂದಷ್ಟು ಕಾಂಗಿಗಳು ಅಂದ್ರೆ ಕಾಂಗ್ರೆಸ್ಸಿಗರು, ಅದರಲ್ಲೂ ಸದ್ಯಕ್ಕೆ priyank kharge ನಾನು RSS ban ಮಾಡ್ತೀನಿ ಅನ್ನೋದಕ್ಕೆ ಮೊದಲು RSS ಹುಟ್ಟಿದ್ದು ಹೇಗೆ ಅನ್ನೋದು ಗೊತ್ತಿರಬೇಕು. ಹಾಗಾದ್ರೂ ಗೊತ್ತಿಲ್ಲ ಅಂದ್ರೆ ಸ್ವಲ್ಪ ಈ ವಿಡಿಯೋನ ಯಾರಾದ್ರೂ ಮರಿ ಖರ್ಗೆ ಅವರಿಗೆ ದಯವಿಟ್ಟು ಕಳಿಸಿಕೊಡಿ. ಅದು ಸಾವಿರದ ಒಂಬೈನೂರ ಐದು. ಆಗ ನಮ್ಮನ್ನು ಆಳ್ತಾ ಇದ್ದ ಬ್ರಿಟಿಷರು ವಂದೇ ಮಾತರಂ ಗೀತೆಯನ್ನು ನಿಷೇಧ ಮಾಡೋದಕ್ಕೆ ಮುಂದಾಗ್ತಾರೆ. ಅದನ್ನ ಯಾಕೆ ನಿಷೇಧ ಮಾಡೋದಕ್ಕೆ ಮುಂದಾಗ್ತಾರೆ ಅಂದ್ರೆ ಆ ಗೀತೆಯಿಂದ ನಮ್ಮ ದೇಶ ಒಗ್ಗೂಡುತ್ತೆ ಅನ್ನೋ ಯೋಚನೆ ಅವರಿಗಿತ್ತು. ಆಗ ಕೇಶವ ಬಲಿರಾಮ್ ಹೆಡಗೇವಾರ್ ಅವರ ವಯಸ್ಸು ಕೇವಲ ಹದಿನಾರು ವರ್ಷ ಮಾತ್ರ. ಆಗ ಅವರು ಅಯ್ಯೋ ವಂದೇ ಮಾತರಂ ಗೀತೆಯನ್ನು ನಿಷೇಧ ಮಾಡ್ತಾರ ಅಂತ ಕೋಪ ಕೂಡ ಬರುತ್ತೆ. ಅವತ್ತು ಆ ಪುಟ್ಟ ಬಾಲಕನಿಗೆ ಕೋಪ ತಡ್ಕೊಳ್ಳೋಕೆ ಆಗ್ಲಿಲ್ಲ. ಆದ್ರೂ ಮೂರು ವರ್ಷಗಳ ಕಾಲ ಅದೇಗೋ ಕೋಪವನ್ನೆಲ್ಲ ತಡ್ಕೊಂಡು ಇದ್ರು. ಆದ್ರೆ ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಅದೆಲ್ಲವೂ ಸ್ಫೋಟಗೊಳ್ಳುತ್ತೆ. ಸಾವಿರದ ಒಂಬೈನೂರ ಎಂಟರಲ್ಲಿ ಹೆಡಗೇವಾರ್ ಅವರು ಶಿಕ್ಷಣ ಸಂಸ್ಥೆಗಳಲ್ಲಿ ನಿಂತ್ಕೊಂಡು ವಂದೇ ಮಾತರಂ ಗೀತೆಯನ್ನ ಹಾಡ್ತಾರೆ. ಆಗ ಅಲ್ಲಿದ್ದ ಪ್ರಾಂಶುಪಾಲರು ವಂದೇ ಮಾತರಂ ಹಾಡ್ತೀಯಾ, ಎಲ್ಲರ ಮುಂದೆ ನಿಂತು ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿದ್ರು. ಅದಕ್ಕೆ ಕಾರಣ ಅಂದ್ರೆ ಆಗಿನ ಶಾಲೆಗಳು ಬ್ರಿಟಿಷ್ ಸರ್ಕಾರದ ಅಧೀನದಲ್ಲಿದ್ವು. ಅಲ್ಲಿ ಕ್ಷಮೆಯನ್ನ ಕೇಳೋಕೆ ಗುಲಾಮಗಿರಿ ಮಾಡೋ ವ್ಯಕ್ತಿನೋ ಇಲ್ಲ ಅಂದ್ರೆ ಇಟಲಿ ಸೋನಿಯಾ ಪುತ್ರನೋ ಇರ್ಲಿಲ್ಲ. ಅಲ್ಲಿದ್ದದ್ದು ನಿಜವಾದ ಭಾರತೀಯ ಮಾತೆಯ ಪುತ್ರ, ದೇಶಭಕ್ತ. ಹಾಗಾಗಿ ಕ್ಷಮೆಯನ್ನ ಕೇಳಲೇ ಇಲ್ಲ. ಅದಾಗಿ ಹದಿಮೂರು ವರ್ಷಗಳಲ್ಲಿ RSS ಸ್ಥಾಪನೆ ಮಾಡ್ತಾರೆ. ಅವತ್ತಿಂದ ಇವತ್ತಿನವರೆಗೆ ಸಂಘ ನಿರಂತರವಾಗಿ ಭಾರತದಲ್ಲಿ ದೇಶ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದೆ. ವಂದೇ ಮಾತರಂ ಗೀತೆಯನ್ನ ಹಾಡ್ಕೊಂಡು ಬರ್ತಾನೆ ಇದೆ. ವಂದೇ ಮಾತರಂ ಘೋಷಣೆಗಳನ್ನ ಕೂಗ್ತಾನೆ ಇದೆ. ಅಂಥದ್ರಲ್ಲಿ ಜನರ ಹತ್ತಿರ ಜನರನ್ನ ಜಾತಿ ಲೆಕ್ಕಾಚಾರದಲ್ಲಿ ಒಡೆದು ಮತಗಳನ್ನ ಭಿಕ್ಷೆ ಬೇಡಿ ಪಡ್ಕೊಂಡ ನಮ್ಮ ಜನರ ತೆರಿಗೆ ದುಡ್ಡಲ್ಲೇ ಒಂಥರ ಜನರ ಭಿಕ್ಷೆಯಲ್ಲಿ ಬದುಕ್ತಾ ಇರೋ ಮರಿ ಖರ್ಗೆಗೆ RSS ban ಮಾಡೋದು ಹಾಳಾಗಿ ಹೋಗ್ಲಿ, RSS ಬಗ್ಗೆ ಮಾತನಾಡೋಕ್ಕಾದ್ರೂ ಯೋಗ್ಯತೆ ಇದೆಯಾ ಅನ್ನೋದನ್ನ ಸ್ವಲ್ಪ ನೀವೇ ಹೇಳಿಪ್ಪ. ಅಲ್ಲಿ RSS Vande Mataram ಅಂತಿದ್ರೆ ಇವರೆಲ್ಲ ಮತಕ್ಕಾಗಿ ಎಲ್ಲರನ್ನ ಜಾತಿ ಲೆಕ್ಕಾಚಾರದಲ್ಲಿ ಒಡೆದು ಹಾಕೋ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಈ priyank kharge ಯಾರೋ ಕಟ್ಟಿದ ಪಕ್ಷದಲ್ಲಿ ಅವರಪ್ಪ mallikarjun kharge ಹೆಸರಲ್ಲಿ ಚುನಾವಣೆ ಗೆದ್ದು ಮಾತನಾಡ್ತಾ ಇದ್ದಾರೆ. ಅದೇ RSS ಕೇವಲ ಐದು ಜನರಿಂದ ಶುರುವಾಗಿದ್ದು ಇವತ್ತು ಸುಮಾರು ಐವತ್ತೈದು ಸಾವಿರ ಶಾಖೆಗಳನ್ನು ಹೊಂದಿದೆ. RSS ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕೇವಲ ಭಾರತ ಮಾತ್ರ ಕೂಡ ಅಲ್ಲ, ವಿದೇಶದಲ್ಲೂ ತನ್ನದೇ ಆದ ಶಾಖೆಗಳನ್ನು ಹೊಂದಿದೆ. ಹಾಗಂತ ವಿದೇಶದಲ್ಲಿ ಶಾಖೆಗಳನ್ನು ಮಾಡ್ಕೊಂಡಿರೋದು ಕಾಂಗ್ರೆಸ್ಸಿಗರ ಹಾಗೆ ಶೋಕಿ ಮಾಡೋಕಲ್ಲ, ಅದು RSS ಮಾಡೋ ಸಮಾಜ ಸೇವೆ, ಅದ್ಭುತವಾದ ಸೇವಾ ಮನೋಭಾವಕ್ಕೆ ಇರೋದು ಅಂತ ಯೋಗ್ಯತೆ ಇಲ್ಲದವರಿಗೆ ಹೇಗೆ ಗೊತ್ತಾಗತ್ತೆ? ಹಾಳಾಗಿ ಹೋಗ್ಲಿ. ಇವೆಲ್ಲವನ್ನ ಬ್ಯಾನ್ ಮಾಡೋ ತಾಕತ್ತು ಕೇವಲ ಮರಿ ಖರ್ಗೆಗೆ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ congress ಪಕ್ಷಕ್ಕೆ ಆಗ್ಲಿ ಅದರ ಮಿತ್ರ ಪಕ್ಷಗಳಿಗೆ ಆಗ್ಲಿ ಇದೆಯಾ? ಖಂಡಿತ ಇರಲ್ಲ.
ಯಾರದ್ದು ಗುಲಾಮಗಿರಿಯಲ್ಲಿ ಬದುಕ್ತಾ ಜನರ ಭಿಕ್ಷೆಯಲ್ಲಿ ಬದುಕ್ತಾ ಇರೋ ರಾಜಕಾರಣಿಗಳು ಇಷ್ಟೆಲ್ಲ ಮಾತಾಡ್ತಾರೆ ಅಂದ್ರೆ ದೇಶ ಸೇವೆ ಮಾಡ್ತಾ ದೇಶ ಸೇವೆಗಾಗಿ ತಮ್ಮ ಬದುಕನ್ನೇ ಮುಡುಪಾಗಿಡೋ ಸ್ವಯಂ ಸೇವಕರು ಅದೆಷ್ಟು ಮಾತಾಡಬೇಕು ಅಂತ ಯೋಚನೆಯನ್ನ ಮಾಡಿಕೊಳ್ಳಿ. ಇಷ್ಟೆಲ್ಲ ತಾಕತ್ತಿದ್ರು RSS ಅನ್ನ ನಮ್ಮ ರಾಜ್ಯದ ಸಿದ್ದು ಸರ್ಕಾರ RSS ಪಥಸಂಚಲನದಲ್ಲಿ ಭಾಗವಹಿಸಿದ್ರು ಅನ್ನೋ ಒಂದೇ ಒಂದು ಕಾರಣ ಕೊಟ್ಟು ಸರ್ಕಾರಿ ಅಧಿಕಾರಿಗಳನ್ನ ಅಮಾನತು ಮಾಡೋ ಹೀನಾಯ ಕೆಲಸಕ್ಕೆ ಇಳಿದಿದೆ. ಅಂದ್ರೆ ಅದೆಂತ ಪಾಪ ಅನ್ನೋದನ್ನ ಪ್ರತಿ ಭಾರತೀಯರು ಯೋಚನೆ ಮಾಡಲೇಬೇಕು ಗೆಳೆಯರೇ. ಇನ್ನು ನಮ್ಮಲ್ಲಿ ಕೆಲವರು ಹೇಳ್ತಾರೆ, ಅಯ್ಯೋ ಈ RSS ಭಾರತವನ್ನ ಹಿಂದೂ ರಾಷ್ಟ್ರ ಮಾಡೋಕೆ ಪ್ರಯತ್ನ ಮಾಡ್ತಾ ಇದೆ, RSS ಒಂದು ಕೋಮುವಾದಿ ಸಂಘಟನೆ ಅಂತ. ಅದು ನಿಜ ಕೂಡ ಹೌದು. ಯಾಕೆ ಭಾರತ ಸಹಸ್ರಾರು ವರ್ಷಗಳಿಂದ ಹಿಂದೂ ರಾಷ್ಟ್ರ ಅನ್ನೋದು ಯಾರಿಗೂ ಗೊತ್ತಿಲ್ವಾ? ಅಥವಾ ಇವತ್ತಿಗೂ ಹಿಂದೂ ರಾಷ್ಟ್ರ ಅನ್ನೋದನ್ನು ಒಪ್ಪಿಕೊಳ್ಳಲ್ವಾ? ಅಂದ್ರೆ ಸಂವಿಧಾನದಲ್ಲಿ ಎಲ್ಲಾದ್ರೂ ಬೇರೆ ಏನಾದ್ರೂ ಬರದಿದ್ಯಾ? ಅದ್ಯಾರೋ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಜಾತ್ಯತೀತ ಅನ್ನೋದನ್ನ ಸೇರಿಸಿದ್ರೆ ಅದು ಜಾತ್ಯತೀತ ಅನ್ನೋದನ್ನ ಯಾಕ್ರಿ ಒಪ್ಕೋಬೇಕು? ಭಾರತ ಯಾವತ್ತಿದ್ರೂ ಹಿಂದೂ ರಾಷ್ಟ್ರವೇ ಅನ್ನೋದನ್ನ ಯಾರು ಮರೆಯೋಕೆ ಹೋಗಬಾರದು. ನಮ್ಮ ಸಂವಿಧಾನದಲ್ಲಿರೋದು ಸಮಾನತೆ ಇರಲಿ ಅಂತ, ಅದಕ್ಕೆ ಬೇಕಾಗಿರೋದು ಯು ಸಿ ಸಿ ಅಂದ್ರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಬರಬೇಕು ಅನ್ನೋದು. ಅದನ್ನ RSS ಕೂಡ ಹೇಳುತ್ತೆ. ಅದರ ಯೋಚನೆ RSSಗೂ ಇದೆ. ಯಾವತ್ತು ಭಗವದ್ಗೀತೆ ಆಧಾರದ ಮೇಲೆ ನಮ್ಮ ದೇಶ ನಡಿಬೇಕು ಅಂತ ಬೇರೆಯವರು ಅವರ ಗ್ರಂಥವನ್ನು ಉಲ್ಲೇಖ ಮಾಡಿ ಅವರ ಗ್ರಂಥದ ಪ್ರಕಾರ ನಡಿಬೇಕು ಅಂತಾರಲ್ಲ, ಹಾಗೆ ಎಲ್ಲೂ ಹೇಳಿಲ್ಲ. ಅಂತಹ ಪಟ್ಟನ್ನ ಹಿಡಿದು ಕೂತ್ಕೊಂಡಿಲ್ಲ, ಅದಕ್ಕಾಗಿ ಪ್ರತಿಭಟನೆಗಳನ್ನು ನಡೆಸಿಲ್ಲ. ಅಂತಹ ಮನಸ್ಥಿತಿ ಇದ್ದಿದ್ರೆ RSS Bharat ದೇಶದ ಸೇವೆಯನ್ನ ಮಾಡೋದನ್ನ ಬಿಟ್ಟು ಕೇವಲ ಹಿಂದೂ ಧರ್ಮದ ಪ್ರಕಾರ ಎಲ್ಲವೂ ನಡಿಬೇಕು ಅಂತ ಕೇಳ್ತಾ ಇತ್ತು. ಅದೇ congress ಅದೆಂಥ ವಿಷ ಬೀಜವನ್ನು ತುಂಬಿಕೊಂಡಿದೆ, ವಿಷವನ್ನು ತುಂಬಿಕೊಂಡು ಒಳಗೆ ಏನೆಲ್ಲ ನಾಟಕ ಆಡ್ತಾ ಇದೆ ಅನ್ನೋದು ನಮಗೆಲ್ಲ ಈಗಾಗಲೇ ಗೊತ್ತೇ ಇದೆ. ಅಂತಹ ವಿಷ ತುಂಬಿಕೊಂಡಿರೋದಕ್ಕೆ ಸಾವಿರಾರು ಸಾಕ್ಷಿಗಳು ಜನರ ಮುಂದೆ ಇವೆ. ಅದೇ RSS ನಲ್ಲಿ ನೂರು ವರ್ಷಗಳಲ್ಲಿ ಒಂದೇ ಒಂದು ತಪ್ಪಿಗೆ ಸಾಕ್ಷಿ ಹುಡುಕಿದ್ರೂ ಸಿಗಲ್ಲ. ಹಾಗಾದ್ರೆ ಕೋಮು ವಿಷ ಬೀಜವನ್ನ ಬಿತ್ತೋಕೆ ನಿಂತಿರೋದು ಯಾರು? ಇದನ್ನ P U C fail I T B T minister ಹೇಳ್ತಾರ ಅನ್ನೋದು ಅನುಮಾನ, ಹೇಳೋಕ್ಕಾಗಲ್ಲ ಬಿಡಿ. ಇಷ್ಟೆಲ್ಲ ಆಗ್ತಾ ಇರುವಾಗ C M Siddaramaiah R S ಎಸ್ಗೆ ನಿರ್ಬಂಧ ಹೇರೋ ವಿಚಾರದಲ್ಲಿ ಮುಂದೆ ಇದ್ದಾರೆ ಅನ್ನೋದು ನಮಗೂ ಗೊತ್ತು. ಆದ್ರೆ ಇದೇ Siddaramaiah ನವರು ಒಂದು ಕಾಲದಲ್ಲಿ RSS ಅನ್ನ ಒಂದು ಸೈನ್ಯಕ್ಕೆ ಹೋಲಿಕೆಯನ್ನ ಮಾಡಿದ್ರು. ಅದು ಕನ್ನಡಪ್ರಭ ಪತ್ರಿಕೆಯಲ್ಲೂ ಬಂದಿತ್ತು. ಇವತ್ತು ಕೂಡ RSS ಅನ್ನೇ ಬ್ಯಾನ್ ಮಾಡ್ತೀವಿ ಅಂತ ಎಲ್ಲೂ ಹೇಳ್ತಾ ಇಲ್ಲ, ಅಂತಹ ಪ್ರಸ್ತಾಪ ಕೂಡ ಮಾಡಿಲ್ಲ ಅಂತ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾರೆ. ಅಲ್ಲಿಗೆ Siddaramaiah ಅವರಿಗೆ ನೋವಾಗ್ತಾ ಇರೋದಾದ್ರೂ ಯಾಕೆ ಅಂದ್ರೆ, ದೇಶ ಪ್ರೇಮಿಗಳು ಮತ್ತು ಸನಾತನಿಗಳು ಅಂದ್ರೆ ನಿಜ ಭಾರತೀಯರೆಲ್ಲ ಒಂದಾದ್ರೆ ಈ ಅಯೋಗ್ಯ congress ಮತ್ತು ರಾಜಕಾರಣಿಗಳು ಆಟ ಆಡೋದಕ್ಕೂ ಆಗಲ್ಲ, ನಾಟಕ ಮಾಡೋದಕ್ಕೆ ಮೊದಲೇ ಆಗಲ್ಲ. ಅದಕ್ಕಾಗಿ ಬ್ಯಾನ್ ಮಾಡ್ತೀವಿ, ನಿರ್ಬಂಧವನ್ನ ಹೇರ್ತೀವಿ ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಇನ್ನು ನಮ್ಮ ರಾಜ್ಯದ ಸಿ ಎಂ Siddaramaiah ಅವರಿಗೂ ಗೊತ್ತಿದೆ, RSS ಅನ್ನೋದು ಯಾವ ಕೋಮುವಾದಿ ಸಂಘಟನೆ ಅಲ್ಲ, ಅದೊಂದು ದೇಶಭಕ್ತಿಯ ಸಂಘಟನೆ, ದೇಶದ ಸೇವೆಯನ್ನ ಮಾಡೋ ಸಂಘಟನೆ ಅಂತ.
ಇಲ್ಲ ಅಂದ್ರೆ ಅವರೇ ಯಾಕೆ ದೇಶದ ಸೇನೆಗೆ ಒಂದು ಸಂಘಟನೆಯನ್ನ ಯಾವನಾದ್ರೂ ತಲೆ ಕೆಟ್ಟು ಹೋಲಿಕೆ ಮಾಡಬೇಕು? ತಲೆ ಕೆಟ್ಟರೆ ಎಲ್ಲ ಸಂಘಟನೆಗಳನ್ನ ಹಾಗೆ ಹೋಲಿಕೆ ಮಾಡಬೇಕು. ಆದ್ರೆ Siddaramaiah ಅವರು ಕೇವಲ RSS ಒಂದನ್ನೇ ಯಾಕ್ರಿ ಸೇನೆ ಅಂತ ಹೇಳಬೇಕು? ಅಯ್ಯೋ, ಇನ್ನು ನಮ್ಮ ರಾಜ್ಯದ ಗೃಹ ಸಚಿವ g paramrshwara congress ಸಭೆ ಕೂಡ ಸಂಘ ಪರಿವಾರದ ಹಾಗೆ ಶಿಸ್ತುಬದ್ಧವಾಗಿ ನಡಿಬೇಕು, ಅದನ್ನ ಬಿಟ್ಟು ವೇದಿಕೆಯನ್ನ ಹತ್ತಿ ಅಧ್ಯಕ್ಷರ ಪಕ್ಕದಲ್ಲೇ ಕೂತ್ಕೊಳ್ಳೋ ಸಾಹಸವನ್ನ ಮಾಡಬಾರ್ದು ಅಂತ ಹೇಳಿದ್ರು. ಇದು ಕೂಡ ಪತ್ರಿಕೆಯಲ್ಲೇ ಪ್ರಕಟ ಆಗಿತ್ತು. ಅಲ್ಲಿಗೆ priyank kharge ಕೂಡ ಸಂಘ ಪರಿವಾರದ ಶಿಸ್ತನ್ನ ಕಲಿಬೇಕು ಅಂತ ಪರಮೇಶ್ವರ್ ಹೇಳಿದ ಹಾಗಾಯ್ತು. ಆದ್ರೂ ಈ ಮರಿ ಖರ್ಗೆ ಮಾತ್ರ ಶಿಸ್ತನ್ನ ಕಲಿತೇ ಇಲ್ಲ. ತನ್ನ ಕೆಲಸ ಯಾವುದು ಅನ್ನೋದನ್ನ ಮರೆತಿದ್ದಾರೆ. ಯಾವ ಮಂತ್ರಿಯಾಗಿದ್ದೀನಿ ಅನ್ನೋದು ಮರೆತು RSSಗೆ ಮಂತ್ರಿ ಅನ್ನೋ ಹಾಗೆ ಮಾತನಾಡ್ತಾ ಇದ್ದಾರೆ. ಇನ್ನು ಹಿರಿಖರ್ಗೆ ಪುತ್ರ ಈ ಮರಿ ಖರ್ಗೆ bjp ನಾಯಕರ ಮಕ್ಕಳು ಗಣವೇಶವನ್ನು ಧರಿಸಲ್ಲ, ಅವರು ಯಾರು RSS ಅಲ್ಲಿ ಇಲ್ಲ, ಬರೀ ಬಡವರ ಮಕ್ಕಳು ಮಾತ್ರ RSS ನಲ್ಲಿ ಇದ್ದಾರೆ ಅಂತ ಬಹಳಷ್ಟು ಸಲ ಬೊಗಳೆಯನ್ನ ಬಿಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಬಹಳಷ್ಟು bjp ನಾಯಕರ ಮಕ್ಕಳು ಗಣವಸ್ತ್ರದಲ್ಲಿ ಇದ್ದಾರೆ, ಪಥ ಸಂಚಲನವನ್ನ ಕೂಡ ಮಾಡ್ತಾರೆ. ಅದನ್ನ ಗೂಗಲ್ ಅಲ್ಲಿ ಹುಡುಕಿದ್ರು ಅದರ ಫೋಟೋಗಳು ಸಿಗುತ್ತೆ. ಆದ್ರೆ ನಮ್ಮ ಕರ್ಮ ಅಂದ್ರೆ ಈ P U C fail I T B T ಮಂತ್ರಿಗೆ ಗೂಗಲ್ ಅಲ್ಲಿ ಸರ್ಚ್ ಮಾಡೋಕೆ ಬರಲ್ಲ ಅನ್ನೋದು ಇಲ್ಲಿಗೆ ಗೊತ್ತಾಗ್ತಾ ಇದೆ. ಅದನ್ನು ಅವರೇ ಮಾಧ್ಯಮದ ಮುಂದೆ ಹೇಳಿಕೊಳ್ತಾ ಇದ್ದಾರೆ. ಇಂತಹ ಮಂತ್ರಿ ಎಲ್ಲಾದ್ರೂ ಯಾವುದೇ ರಾಜ್ಯದಲ್ಲಾದ್ರೂ ಸಿಗ್ತಾರಾ? ಯೋಚನೆ ಮಾಡಿ. ಹಾಳಾಗಿ ಹೋಗ್ಲಿ, ಅವರಿಗಂತೂ ಗೂಗಲಲ್ಲಿ ಸರ್ಚ್ ಮಾಡೋಕೆ ಬರಲ್ಲ. ಯಾರಾದ್ರೂ priyank kharge ಅವರಿಗೆ ಗೂಗಲಲ್ಲಿ ಸರ್ಚ್ ಮಾಡಿ ಅಲ್ಲಿ bjp ನಾಯಕರು ಹಾಗೆ ಶ್ರೀಮಂತರು ಎಲ್ಲರೂ ಗಣವಸ್ತ್ರದಲ್ಲಿರೋ ಫೋಟೋಗಳು ಸಿಗುತ್ತವೆ. ಅವುಗಳನ್ನ ಗಾಗಲ್ ಹಾಕೊಂಡು ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ತೋರಿಸಿಯಪ್ಪ. ಅದೆಲ್ಲವನ್ನ ನೋಡಿದ ಮೇಲೆ ಆ ವಿಚಾರಗಳನ್ನ ಮಾತನಾಡಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಇಲ್ಲ ಅಂದ್ರೆ ನಮ್ಮ I T B T minister ಮರ್ಯಾದೆ ಈಗಾಗಲೇ ದೇಶದಲ್ಲಿ ಹರಾಜಾಗ್ತಾ ಇದೆ. ಇನ್ನು ಇವುಳ್ಕೊಂಡಿರೋದಾದ್ರೂ ಏನು? ಇನ್ನು ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಸ್ವಯಂ ಸೇವಕ ಸಂಘ ಅಂದ್ರೆ ಅದು RSS. ಇವತ್ತು ಇಡೀ ವಿಶ್ವದಲ್ಲಿ ಕೋಟ್ಯಾಂತರ ಜನರನ್ನ ಅದು ಹೊಂದಿದೆ ಅಂದ್ರೆ ಅದು RSS ನ ತಾಕತ್ತು, ಅದರ ಶಕ್ತಿ. priyank kharge ಅವರಿಗೆ ತಾಕತ್ತು ಶಕ್ತಿ ಅದೆಷ್ಟು ಅದೆಷ್ಟು ಜನರು priyank kharge ಅಲಿಯಾಸ್ ಮರಿ ಖರ್ಗೆ ಅವರ ಜೊತೆಗೆ ಇದ್ದಾರೆ ಅನ್ನೋದನ್ನ ಹೇಳಲಿ ನೋಡೋಣ. ಮೂರು ಮತ್ತೊಂದು ಜನರು ಕೂಡ ಇರಲ್ಲ. ಅದರಲ್ಲೂ ಒಂದು ಕುಟುಂಬದ ಗುಲಾಮಗಿರಿ ಮಾಡಿಕೊಂಡು ಬದುಕೋದು, ದೇಶದ ವಿರುದ್ಧವಾಗಿ, ದೇಶ ಸೇವೆ ಮಾಡೋರ ವಿರುದ್ಧವಾಗಿ ಸಾಕ್ಷಿ ಇಲ್ಲದೆ ಮಾತನಾಡೋದು, ಅದ್ಯಾವ ತಾಕತ್ತು, ಅದ್ಯಾವ ನ್ಯಾಯ, ಅದ್ಯಾವ ಬಾಯಲ್ಲಿ RSS ಸಂಘವನ್ನ ಬ್ಯಾನ್ ಮಾಡಬೇಕು ಅಂತಾರೆ. ಹೊಟ್ಟೆಗೆ ಅನ್ನವನ್ನ ತಿಂದ್ರೆ ಇಂತಹ ಮಾತುಗಳು ಬರುತ್ವಾ ಅನ್ನೋ ಅನುಮಾನ ನನಗಲ್ಲ, ನಿಮಗೂ ಬರುತ್ತೆ. ಅದರ ಬಗ್ಗೆ ಈ ವಿಡಿಯೋ ನೋಡೋರಿಗಾದ್ರೂ ಕ್ಲಾರಿಟಿ ಇದ್ರೆ ಕೊಡಿಪ್ಪ. ಇದು ಗೆಳೆಯರೇ, RSS ಅನ್ನ Siddaramaiah ಪರಮೇಶ್ವರ್ ಹಾಡಿ ಹೊಗಳಿ ಒಂದು ದೇಶದ ಸೈನಿಕೆಗೆ ಹೋಲಿಕೆ ಮಾಡಿದ್ದು ಮತ್ತು ಅದರ ಕಾರ್ಯವ್ಯಾಪ್ತಿ ಹುಟ್ಟಿದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.